ರಾಜ್ಯ ಪ್ರವಾಸ ಪ್ರವಾಸ
ಇವಾಗ ಮಂಡ್ಯ ಮತ್ತೆ ಕೋಲಾರಕ್ಕೆ ಬರ್ತಾ ಇರೋದು ಸರ್ ರಾಹುಲ್ ಗಾಂಧಿ.
ನನಗೆ ನನಗೆ ಅವ್ರ ಬಗ್ಗೆ ವಿಚಾರ ಗೊತ್ತಿಲ್ಲ ಸರ್. ಇವತ್ತು ನಿಜ ಹೇಳಬೇಕು ಅಂದ್ರೆ ರಾಹುಲ್ ಗಾಂಧಿ ಅವ್ರು ಬಂದಿದ್ದು ಗೊತ್ತಾಗ್ತಿಲ್ಲ, ಹೋಗಿದ್ದು ಗೊತ್ತಾಗ್ತಿಲ್ಲ. ಹಾಗಾಗಿ ಅವರು ನಮ್ಮ ನಾರಾಯಣ ಸೋಮಣ್ಣ ನೆನ್ನೆ ಹೇಳ್ತಾ ಇದ್ರು, ನಾರಾಯಣ ಸೋಮಣ್ಣ ರಾಹುಲ್ ಗಾಂಧಿ ಅವ್ರು ಬಂದ್ರೆ ನಾವು ಚಾರ್ ಸೋ ಬಾರ್ ಅಂತ ಇದೀವಿ, ರಾಹುಲ್ ಗಾಂಧಿ ಅವ್ರು ಬಂದು ಏನಾದ್ರು ಪಾದಸ್ಪರ್ಶ ಮಾಡಿದ್ರೆ ಅದು ಐನೂರಕ್ಕೂ ಮೇಲೆ ಹೋಗುತ್ತೆ ಸೀಟು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ನಾನು ಹೆಚ್ಚಾಗಿ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಆಗ್ಲಿ ಕಾಂಗ್ರೆಸ್ ಬಗ್ಗೆ ಅವರಾಗ್ಲಿ ತಲೆ ಕೆಡಿಸ್ಕೋತಿಲ್ಲ. ಇವತ್ತು ದೇಶಕ್ಕೋಸ್ಕರ ಏನ್ ಚುನಾವಣೆ ನಡೀತಾ ಇದೆ, ದೇಶದ ಚುನಾವಣೆಗೆ ಇವತ್ತೆಲ್ಲ ಸಾರ್ವಜನಿಕರಿಗೂ ಮೋದಿ ಬರಲೇಬೇಕು, ಕೇಂದ್ರದಲ್ಲಿ ಮೋದಿ ಅವರು ಡೆಲ್ಲಿಲಿ ಕೂರ್ಲೇಬೇಕು, ನಮ್ಮ ದೇಶನ ಮತ್ತೊಮ್ಮೆ ಮೂರನೇ ಬಾರಿಗೆ ನಡೆಸೋ ಅಂತ ಕೆಲಸ ಮಾಡಬೇಕು ಅನ್ನೋ ವಿಶ್ವಾಸನ ಇವತ್ತು ಇಡೀ ರಾಜ್ಯದ ಜನತೆ ಮಂಡನೆ ಮಾಡ್ತಿದ್ದಾರೆ. ಹಾಗಾಗಿ ಅವ್ರ ಪರ ನಿಂತು ನಾವು ಕೆಲಸ ಮಾಡಿ ಅವರ ಆಶೀರ್ವಾದದ ಮೇಲೆ, ಅವರ ಸಹಕಾರದ ಮೇಲೆ ಇನ್ನೂ ಹೆಚ್ಚಿನ ಅನುದಾನ ತಂದು ನಮ್ಮ ಜಿಲ್ಲೆ ಅಭಿವೃದ್ಧಿಗೆ ಹೋಗಿ ಶ್ರಮಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಕುಮಾರಸ್ವಾಮಿ ಅವರು ಪ್ರತಿನಿಧಿಸಿರೋ ಮಂಡ್ಯದಕ್ಕೆ ರಾಹುಲ್ ಗಾಂಧಿ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ. ಏನೋ ಇಂಪ್ಯಾಕ್ಟ್ ಎಫೆಕ್ಟ್ ಆಗುತ್ತೆ.
ಎಲ್ಲರೂ ಬರಲಿ ಸರ್, ಇವಾಗ ಬಂದ್ ಮಾತ್ರಕ್ಕೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಸುಳ್ಳು. ಇವತ್ತು ನಿಜ ಹೇಳಬೇಕು ಅಂದ್ರೆ ರಾಹುಲ್ ಗಾಂಧಿ ಅವರು ವರ್ಚಸ್ ದಿನ ದಿನ ಕುಗ್ಗೋಗ್ತಿದೆ. ಯಾಕೆ ಅಂದ್ರೆ ಅವರ ಒಂದು ಆ ನಡವಳಿಕೆಗಳಿರ್ಬೋದು, ಅವರ ಯೋಚನೆಗಳಿರ್ಬೋದು, ಯೋಜನೆಗಳಿರ್ಬೋದು, ಇವತ್ತು ದೇಶಕ್ಕಾಗಿರ್ಬೋದು, ಅವ್ರೇನ್ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಎಲ್ಲ ನೋಡ್ತಾ ಇದಾರೆ ಏನೇನ್ ನಡೀತಾ ಇದೆ ಪರಿಸ್ಥಿತಿ ಅಂತ. ನಾವು ನಾವೆಲ್ಲೋ ಏನೋ ಹೇಳ್ತಾರಲ್ಲ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತು ಗೊತ್ತಾಗಲ್ಲ ಅಂತ, ಆ ಭಾವನೆಯಲ್ಲಿ ಏನ್ ಜನ ಇಲ್ಲ. ಇವತ್ತು ಜನಕ್ಕೆ ಪ್ರತಿ ಒಂದು ವಿಚಾರನೂ ಕೂಡ ಅದ್ರ ಬಗ್ಗೆ ಪ್ರಜ್ಞಾವಂತಿಕೆ ಇದೆ. ದೇಶಕ್ಕೆ ಯಾರು ಬೇಕು, ರಾಜ್ಯಕ್ಕೆ ಯಾರು ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಮತದಾನ ಮಾಡೋ ಅಂತ ಯೋಚನೆ ಮಾಡ್ತಾರೆ. ಮುಂದಿನ ದಿವಸಗಳಲ್ಲೂ ಕೂಡ ನಮ್ಮ ರಾಜ್ಯದ ಒಂದು ಏನು ಆ ಸರ್ಕಾರ ನಡೀತಾ ಇದೆ, ಇವಾಗ ಕ್ಯಾಂಪೇನಿಂಗ್ ಬಹಳ ಅದ್ಭುತವಾಗಿ ನಡೀತಾ ಇದೆ. ಸ್ವಂತ ವಾಲಂಟಿಯರ್ಸ್ ಆಗಿ ನೀವೇ ನೋಡ್ತಾ ಇದ್ದೀರಾ, ಹೆಣ್ಮಕ್ಳು ಕೂಡ ಆಚೆ ಬಂದು ಇಲ್ಲ ನಾವು ಪ್ರಜ್ವಲ್ ರೇವಣ್ಣ ಪರ ಚುನಾವಣೆ ಮಾಡಬೇಕು, ಪ್ರತಿ ಮನೆ ಮನೆಗೆ ಮುಟ್ಟ ಅಂತ ಕೆಲಸ ಮಾಡಬೇಕು, ಮುಟ್ಟಿ ಮೋದಿ ಅವರ ಒಂದು ಸಾಧನೆಗಳನ್ನ, ಪ್ರಜ್ವಲ್ ರೇವಣ್ಣ ಅವ್ರು ಮಾಡಿರೋಂತ ಶ್ರಮ, ಏನ್ ಶ್ರಮ ಹಾಕಿ ಕೆಲಸ ಮಾಡಿದ್ದಾರೆ, ದೇವೇಗೌಡರು ರೇವಣ್ಣ ಸಾಹೇಬ್ರು ಏನ್ ಶ್ರಮ ಹಾಕಿದ್ದಾರೆ ಜಿಲ್ಲೆಗೆ, ಏನ್ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ಮನೆ ಮನೆಗೆ ಮುಟ್ಸೋ ಅಂತ ಕೆಲಸನ ಮಾಡೋ ಅಂತ ನಿಟ್ಟಲ್ಲಿ ಇವತ್ತು ಹೆಣ್ಮಕ್ಳು ಕೂಡ ಕ್ಯಾಂಪೇನ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಬಹಳ ಶುಭವಾದಂತ ದಿನ ಇವತ್ತು. ಅದರಲ್ಲೂ ಕೂಡ ಹೆಚ್ಚಾಗಿ ಹೇಳಬೇಕು ಅಂದ್ರೆ ನಿಮ್ಮೆಲ್ಲರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ, ಮತ್ತೆ ಎಲ್ಲ ರಿಪೋರ್ಟರ್ಸ್ ಮತ್ತು ಹಾಗೂ ಕ್ಯಾಮ್ರಾಮನ್ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಮತ್ತು ಸಾರ್ವಜನಿಕರಿಗೆ, ಕರ್ನಾಟಕ ರಾಜ್ಯ ಜನತೆಗೆ, ನಮ್ಮ ಜಿಲ್ಲೆ ಜನತೆಗೆ ಮೊದಲನೇದಾಗಿ ಹೇಳ್ಬೇಕು ಅಂದ್ರೆ ಇವತ್ತು ರಾಮನವಮಿ ಶುಭಾಶಯನ ಕೋರೋ ರಾಮನವಮಿ ಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಬಹಳ ಚೆನ್ನಾಗಿ ನಡೀತಾ ಇದೆ, ವಾತಾವರಣನೂ ಬಹಳ ಚೆನ್ನಾಗಿದೆ. ಖಂಡಿತವಾಗ್ಲೂ ನೂರಕ್ಕೆ ನೂರು ಭಾಗ ದೇವ್ರ ಫಲ ಕೊಡ್ತಾನೆ ಅನ್ನೋ ಭಾವನೆ.
ಇನ್ನು ಬಿಜೆಪಿ ನಾಯಕರು ಯಾರೆಲ್ಲ ಪ್ರಚಾರಕ್ಕೆ ಬರ್ತಾರೆ ಮತ್ತೆ?
ಸರ್, ಇವತ್ತು ಮೂರು ಜನ ಬರ್ತಿದ್ದಾರೆ. ಒಂದ್ ಕಡೆ ಮಾಧುಸ್ವಾಮಿ ಅಣ್ಣ ಬರ್ತಿದ್ದಾರೆ, ಅವರು ಕಾಚಿಘಟ್ಟ, ಬೆಲ್ಗೊಂಬ ಮತ್ತೆ ಜಾವಗಲ್ ಬರ್ತಿದ್ದಾರೆ. ನಂತರ ಕುಮಾರಣ್ಣ ಅವ್ರು ಬರ್ತಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಬರ್ತಿದ್ದಾರೆ. ಚಂದ್ರಾಪಟ್ಟಣದಲ್ಲಿ ಬೃಹತ್ ಬೃಹತ್ ಸಭೆನ ಮಾಡ್ತಿದ್ದಾರೆ.
ಆ ರೋಡ್ ಶೋ ವಿತ್ ಬೃಹತ್ ಸಭೆ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಹಾಗೂ ನಮ್ಮ ಎಕ್ಸ್ ಮಿನಿಸ್ಟರ್ ಅಲ್ಲ, ಸೆಂಟ್ರಲ್ ಪ್ರೆಸೆಂಟ್ ಸೆಂಟ್ರಲ್ ಮಿನಿಸ್ಟರ್ ಆದಂತ ನಮ್ಮ ನಾರಾಯಣ ಸೋಮಣ್ಣ ಅವರು, ಇವತ್ತು ಆನೇಕಲ್ ನಾರಾಯಣ ಸೋಮಣ್ಣ ಅವರು ಕೂಡ ನನ್ನ ಜೊತೆ ಪ್ರವಾಸ ಮಾಡ್ತಿದ್ದಾರೆ. ಅದು ತಿರುಪತಿ ಬೆಟ್ಟ ಇರ್ಬೋದು ಮತ್ತೆ ಜಾವಗಲ್ಲು, ನಂತರ ಕಡೂರಲ್ಲಿ ಪ್ರವಾಸನ ಮಾಡಿ ಇವತ್ತು ಮೂರು ಜನ ಸ್ಟಾರ್ ಕ್ಯಾಂಪೇನರ್ಸ್ ಬಂದಿರೋದ್ರಿಂದ ಮೂರು ಜನಕ್ಕೂ ಮೂರು ಕಡೆ ಡಿವೈಡ್ ಮಾಡುವಂತ ಕೆಲಸ ಮಾಡಿ ಅಲ್ಲಲ್ಲಿ ಸ್ಥಳೀಯ ನಾಯಕರುಗಳನ್ನ, ಸ್ಥಳೀಯ ಎಂ ಎಲ್ ಎಗಳನ್ನ ಮತ್ತು ಎಂ ಎಲ್ ಎ ಅಭ್ಯರ್ಥಿಗಳನ್ನ ಕೊಡುವಂತ ಕೆಲಸ ಮಾಡಿ ಇನ್ನ ಪುಷ್ ಮಾಡುವಂತ ಕೆಲಸ.
ಯಡಿಯೂರಪ್ಪನವರೆಲ್ಲ ಯಾವ
ಸರ್, ಯಡಿಯೂರಪ್ಪ ಸಾಹೇಬರು ಅದೇ ನರೇಂದ್ರ ಮೋದಿ ಸಾಹೇಬ್ರೇನೋ ಇಪ್ಪತ್ತಿಲ್ಲ ಇಪ್ಪತ್ತೊಂದಕ್ಕೇನೋ ಚಿಕ್ಕಬಳ್ಳಾಪುರ ಮತ್ತೆ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಇದೆ ಅಂತ ಹೇಳಿದ್ದಾರೆ. ಅದಿನ್ನ ಟೂರ್ ಇಶ್ಯೂ ಆಗಿಲ್ಲ, ಟೂರ್ ರೂಟ್ ಇಶ್ಯೂ ಆಗಿಲ್ಲ. ಸೊ ಹಾಗಾಗಿ ಅದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಇಪ್ಪತ್ತಕ್ಕೆ ಆಯ್ತು ಅಂದ್ರೆ ಇಪ್ಪತ್ತೊಂದಕ್ಕೆ ಬರ್ತಾರೆ, ಇಪ್ಪತ್ತೊಂದು ಆಯ್ತು ಅಂದ್ರೆ ಇಪ್ಪತ್ತಕ್ಕೆ ಬರ್ತಾರೆ, ಎರಡರಲ್ಲಿ ಒಂದಿನ ಬರ್ತಾರೆ.
ಮೋದಿ ಅವ್ರದ್ದೇನಿದೆ ಹಾಸನ
ಸರ್, ಮೋದಿ ಅವ್ರದ್ದು ಅದೇನೆ, ಅವ್ರದ್ದು ಇನ್ನೂ ಟೂರ್ ರೂಟ್ ಇಶ್ಯೂ ಆಗಿಲ್ಲ. ಅದೇ ಚಿಕ್ಕಬಳ್ಳಾಪುರ ಇದೆ, ತುಮಕೂರು ಇದೆ, ಅರಸೀಕೆರೆ ಇದೆ, ಆಮೇಲೆ ಇನ್ನೊಂದು ಯಾವ್ದೋ ಜಾಗ ಇದೆ. ನಾಲ್ಕು ಜಾಗದಲ್ಲಿ ಮೂರು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೂರು ಡಿಸೈಡ್ ಮಾಡಿದಾಗ ರೂಟ್ ಕೊಟ್ಟಾಗ ನಾನು ಮಾಧ್ಯಮ ಮಿತ್ರರು ತಿಳಿಸೋಂಥ ಕೆಲಸ ಮಾಡ್ತೀನಿ.
ಒಟ್ಟಿಗೆ ಇನ್ನೂ ಚಾನ್ಸಸ್ ಇದೆ ಹಾಸನ ಜಿಲ್ಲೆಗೆ ಅವರು.
ನೂರಕ್ಕೆ ನೂರು ಭಾಗ, ನೂರಕ್ಕೆ ನೂರು ಭಾಗ. ಯಾಕಂದ್ರೆ ಅರಸೀಕೆರೆಗೆ ಬಂದ್ರೆ, ಹಾಸನ್ಗೆ ಅಂತಲ್ಲ, ಅರಸೀಕೆರೆಗೆ ಬಂದ್ರೆ ಇವತ್ತು ಚಿತ್ರದುರ್ಗ ಇರ್ಬೋದು, ದಾ ಆಮೇಲೆ ನಮ್ಮ ಚಿಕ್ಕಮಂಗ್ಳೂರು ಇರ್ಬೋದು, ತುಮಕೂರು ಇರ್ಬೋದು, ಹಾಸನ್ ಇರ್ಬೋದು, ನಾಲ್ಕು ಜಿಲ್ಲೆನೂ ಒಂದು ಪಾಯಿಂಟಲ್ಲಿ ಕವರ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಯೋಚನೆ ಯೋಜನೆ ಇಟ್ಕೊಂಡು, ಯಾಕಂದ್ರೆ ತಿಪಟೂರು ಬಂದು ಕೇವಲ ಮೂವತ್ತು ಕಿಲೋಮೀಟರ್ ಆಗುತ್ತೆ, ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇನೆ ತಿಪಟೂರು ಬಂದು. ಸೊ ಹಾಗಾಗಿ ಈ ಕಡೆ ಬಂದ್ರೆ ಕಡೂರು ಬಂದ್ರೆ ಅದೊಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಚಿಕ್ಕಮಂಗ್ಳೂರು ಭಾಗದ. ಅರಸೀಕೆರೆ ಹಾಸನ ಬಂದಾಗ ಅರಸೀಕೆರೆ ಹಾಸನ ಜಿಲ್ಲೆಯಲ್ಲೇ ಇದ್ದಂಗೆ ಆಗುತ್ತೆ. ಇನ್ನು ಹೊಸದುರ್ಗ ನಿಮಗೆ ಗೊತ್ತಿರಂಗೆ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಸೊ ಹಾಗಾಗಿ ಮೂರು ಜಿಲ್ಲೆಗೂ ಕವರ್ ಆಗೋ ಸೆಂಟರ್ ಪಾಯಿಂಟ್ ಅಂತ ಹೇಳಿ ಅದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ಆ ರೂಟ್ ಮ್ಯಾಪ್ ಇಶ್ಯೂ ಆದಾಗ ಅದನ್ನು ಚರ್ಚೆ ಮಾಡೋಣ.
ರಾಹುಲ್ ಗಾಂಧಿ ಅವರು.